S K YouTube channel subscribe ಮಾಡಿ.
ಇನ್ನೊಂದು ಮಾತ್ರಿ, ಬರು ಮುಂದೆ ಒಂದು ಹಾಡ ಬರ್ಕೊಂಡ್ ಬಂದೇವತ್ರ ಅಂದ್ರ ಅವರು ಪಿಂಟೋರು, ನಾವ್ ಹೆಂಗ್ ಬರ್ತೀವಿ ಅಂದ್ರ ಹಾಡಾರಿ ಯಾವುದು ದಾಟಿ ಡೂಪ್ ಇಲ್ಲ, ಯಾವುದು ಪಿಕ್ಚರ್ ಇಲ್ಲ, ಯಾವುದು ಜಾನಪದ ಇಲ್ಲ, ಯಾವುದು ಭಜನ ಇಲ್ಲ. ಈಗ ಒಂದು ಬರ್ದೇವ್ ಈಗ
ಅವರು ಡೂಪ್ ಹಾಡಿಲ್ಲ ಏನ? ಆ, ಅದಕ್ಕೆ ಹೇಳ್ತಾರೆ ಜ್ಞಾನಿಗಳು, ಬೌದ್ಧಗೆ ತೋಡೇರೆ ಓಪಿ ಜಾರ ತಾಲು ಮತ್ತು ಚೋಡು ಸುಮ್ಮನೆ ಬಂದ ದಂಡ್ಯಾಗ ಯಾಕೆ ತಾಳ ತತ್ತಿ. ಆ ಪಿಂಟು ಮಾಸ್ತರ್ ನಮಗ್ ಮತ್ತೆ ಕೊಡ್ತೈತಿ. ಆ ವಿಶೇಷ ಏನಿಲ್ಲ ಭಂಡಾರಿ. ಈಗ ನಾವು ಬರಾಗ ಭಂಡಾರಿ ಹಿಡಿದು ಬರಾಗ ಒಂದು ಹಾಡು ಬರ್ಕೊತ ಬಂದಿದ್ದೀವಿ. ಫಸ್ಟಿಗೆ ಬರೋಣ ಪದ ಮಾಡಿದೆವು, ಕ್ರಾಂತಿ ಯೋಗಿ, ಜ್ಞಾನ ಯೋಗಿ ಬರಾಗೆ ಬರೆದಿರ್ತೀವಿ.
ಬರಾಗೆ ಬರ್ದೇವ್ ಮತ್ತು ಅದನ್ನು ಇಲ್ಲೇ ಹಾಡೇವ್ ಬಂದು
ಅದನ್ನ ಹೇಳುದು ಇರ್ಲಿ, ಅವ್ರಿಗೆ ಅನ್ನೋದಿಲ್ಲ. ಅದಕ್ಕೆ ಇನ್ನೊಂದ್ಸಲ ಎಲ್ರು ಕೂಡ ಚಾಲೆಂಜಿಂಗ್ ಮಾಡಿ ಆ, ಈ ದಾಟಿ ಇವತ್ತು ನಾ ಬರ್ತಾ ಇವತ್ತು ಬರಾಗೆ ಫೋನ್ ಹಚ್ಚೋದು, ಗಾಡ್ಯಾಗ ಅಲ್ಲಿ ನೀ ಬಿಟ್ಟಿ ನಾ ಇಲ್ಲಿ ಬಿಟ್ಟಿ, ಈ ದಾಟಿ ತೋರ್ರಿ ಅಂತೇಳಿ ಅವ ಫೋನ್ ಹಚ್ಚಿರೆ ಹೇಳಿ, ಅಲ್ಲಿ ನಾವ್ರಿ ಫೋನ್ ಹಚ್ಚೋಳು.
ಇನ್ನೊಂದು ಮುಂದಿನ ಸಂಧಿಗೆ ಹಾಡೋದು.
ಹಾ.
ಇರುವುದು ತಮ್ಮ ನೀ ಮೂರ ದಿವಸ, ಮಾಡಿ ಹೋಗು ಒಳ್ಳೆ ಕೆಲಸ. ಇರುವುದು ತಮ್ಮ ನೀ ಮೂರ ದಿವಸ, ಮಾಡಿ ಹೋಗು ಒಳ್ಳೆ ಕೆಲಸ. ಮನದಾಂದ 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 ತರಿಗಿ ಹೊಲಸ, ಮಾಡಬ್ಯಾಡ ಯಾರಿಗೆ ಮೋಸ. ಮನದಾಂದ ತೆಗಿರು ಹೊಲಸ, ಮಾಡಬ್ಯಾಡು ಯಾರಿಗೆ ಮೋಸ. ಇರುವುದು ತಮ್ಮ ನೀ ಮೂರ ದಿವಸ, ಮಾಡಿ ಹೋಗು ಒಳ್ಳೆ ಕೆಲಸ. ಇರುವುದು ತಮ್ಮ ನೀ ಮೂರ ದಿವಸ, ಮಾಡಿ ಹೋಗು ಒಳ್ಳೆ ಕೆಲಸ. ಇದು ಇದನ್ನು ಬರಾಗೆ ಬರ್ದೇವು, ಮುಂದಿನ ಸಂಧಿಗೆ ಹಾಡ್ತೇವೆ. ಭಕ್ತಿಲೆ ದುಡಿಯೋ ಹಣೆ ತುಂಬ ಭಂಡಾರ ಬಡಿಯೋ. ಭಕ್ತಿಲೆ ದುಡಿಯೋ ಹಣೆ ತುಂಬ ಭಂಡಾರ ಬಡಿಯೋ. ಮರವಿನೊಳಗ ಬೀಳಬೇಡ ತರ್ಕ ಹಿಡಿಯೋ, ಮರವಿನೊಳಗ ಬೀಳಬೇಡ. ಹಣೆ ತುಂಬ ಭಂಡಾರ ಬಡಿಯೋ, ಮರವಿನೊಳಗ ಬೀಳಬ್ಯಾಡೋ, ತರಕ ಹಿಡಿಯೋ, ಮರವಿನೊಳಗ ಬೀಳಬ್ಯಾಡ ತರಕ ಹಿಡಿಯೋ.
ಭಕ್ತಿಲೆ ದುಡಿಯೋ ಹಣಿ ತುಂಬ ಬಂಡರ ಬಡಿಯೋ, ಭಕ್ತಿಲೆ ದುಡಿಯೋ ಹಣಿ ತುಂಬ ಬಂಡರ ಬಡಿಯೋ, ಮರವಿನೊಳಗ ಬೀಳಬ್ಯಾಡ ತರಕ ಹಿಡಿಯೋ, ಮನವಿನೊಳಗ ಬೀಳಬ್ಯಾಡ ತರಕ ಹಿಡಿಯೋ.
ಸತ್ಯ ಧರ್ಮನ್ಗೆ ಯಾವತ್ತು ನಿಲ್ದೆ ಆಡಬೇಡ ತಿಳಿಯೋ. ಏ ಅಂತ ಧರ್ಮನ ಧರಣಿಯ ಮ್ಯಾಲ ಯಾವತ್ತು ನೆನೆಯೋ. ಅಂತ ಧರ್ಮನ ಧರಣಿಯ ಮ್ಯಾಲ ಯಾವತ್ತು ನೆನೆಯೋ. ಕರ್ಮಕ್ಕ ತುಳಿಯೋ ಧರ್ಮದ ದಾರಿನ ನಡೆಯೋ. ಕರ್ಮಕ್ಕ ತುಳಿಯೋ ಧರ್ಮದ ದಾರಿನ ನಡೆಯೋ. ಮರವಿನೊಳಗ ಬೀಳಬ್ಯಾಡ ತರ್ಕ ಹಿಡಿಯೋ ಹುಡುಗ. ಮರವಿನೊಳಗ ಬೀಳಬ್ಯಾಡ ತರ್ಕ ಹಿಡಿಯೋ.
ಭಕ್ತಿಲೆ ದುಡಿಯೋ ಹಣಿ ತುಂಬ ಬಂಡರ ಬಡಿಯೋ, ಭಕ್ತಿಲೆ ದುಡಿಯೋ ಹಣಿ ತುಂಬ ಬಂಡರ ಬಡಿಯೋ, ಮರವಿನೊಳಗ ಬೀಳಬ್ಯಾಡ ತರಕ ಹಿಡಿಯೋ, ಮರವಿನೊಳಗ ಬೀಳಬ್ಯಾಡ ತರಕ ಹಿಡಿಯೋ.
ಮಂಗನಂತ ಮನಸ್ಸಿಗೆ ಯಾವತ್ತು ಮಚ್ಚಿನ ಹೊಡೆಯೋ. ಹದಿನದೊಳಗ ಬೀಳ್ಬ್ಯಾಡು ಜಾರಿ ಕನಸಿನ ಮನೆಯೋ. ಏ ಅಜ್ಞಾನದೊಳಗ ಬೀಳ್ಬ್ಯಾಡು ಜಾರಿ ಕನಸಿನ ಮನೆಯೋ.
ಒಂದೇ ಮಾರ್ಗ ಹಿಡಿಯೋ ನಿನಗ ಸಿಗತದ ನೆಲೆಯೋ, ಒಂದೇ ಮಾರ್ಗ ಹಿಡಿಯೋ ನಿನಗ ಸಿಗತದ ನೆಲೆಯೋ, ಮರವಿನೊಳಗ ಬೀಳಬ್ಯಾಡ ತರ್ಕ ಹಿಡಿಯೋ, ಮರವಿನೊಳಗ
ಬೀಳಬ್ಯಾಡ ತರ್ಕ ಹಿಡಿಯೋ. ಹತ್ತಿಲೆ ದುಡಿಯೋ ಹಣಿ ತುಂಬ ಭಂಡಾರ ಬಡಿಯೋ, ಹತ್ತಿಲೆ ದುಡಿಯೋ ಹಣಿ ತುಂಬ ಭಂಡಾರ ಬಡಿಯೋ, ಮರವಿನೊಳಗ ಬೀಳಬ್ಯಾಡ ತರ್ಕ ಹಿಡಿಯೋ ಹುಡುಗ, ಮರವಿನೊಳಗ ಬೀಳಬ್ಯಾಡ ತರ್ಕ ಹಿಡಿಯೋ.
ಸಂಸಾರ ಎಂಬ ಸಾಗರದ ಹೊಳೆಯ, ಯಾಕಂದ್ರ ಸಂಸಾರ ಎಂಬುದೊಂದು ಸಾಗರ, ಈಸಿ ಹೋದ್ರ ಬಲು ಸಸಾರ ಅಂತ ಹೇಳ್ತಾನ ನಾವು. ಈ ಸುತ್ತ ಹೋಗ್ಬೇಕಿಲ್ಲ ಸಂಸಾರ ಎಂಬುದು. ಸಂಸಾರ ಎಂಬ ಸಾಗರ ಈ ಸುತ್ತ ನಡೆಯೋ, ಅದರ ಒಳಗ ಬರುತ್ತವ ತಮ್ಮ ದೊಡ್ಡ ದೊಡ್ಡ ತೆರೆಯೋ, ನಂಬಿಗಿಟ್ಟು ಯಾವತ್ತು ನೀನು ದಾಟುತ್ತೆ ನಡೆಯೋ, ನಂಬಿಗಿಟ್ಟ ಯಾವತ್ತು ನೀನು ದಾಟುತ್ತೆ ನಡೆಯೋ, ಮರವಿನೊಳಗ ಬೀಳಬೇಡ ತರ್ಕ ಹಿಡಿಯೋ, ಮರವಿನೊಳಗ ಬೀಳಬೇಡ ತರ್ಕ ಹಿಡಿಯೋ.
ಸಾಗರದೊಳಗ ಭಕ್ತಿಲೆ ದುಡಿಯೋ ಹಣೆ ತುಂಬ ಭಂಡಾರ ಬಡಿಯೋ, ಭಕ್ತಿಲೆ ದುಡಿಯೋ ಹಣೆ ತುಂಬ ಭಂಡಾರ ಬಡಿಯೋ, ಮರವಿನೊಳಗ ಬೀಳಬ್ಯಾಡ ತರಕ ಹಿಡಿಯೋ, ಮರವಿನೊಳಗ ಬೀಳಬ್ಯಾಡ ತರಕ ಹಿಡಿಯೋ.
ಏ ಹುಟ್ಟಿದೊಮ್ಮೆ ಸಾಯಲು ಹೋಗುದ ತಿಳಿಯೋ, ಇರುವುದರಾಗ ಒಳ್ಳೆವನಂತ ಹೆಸರ ಪಡೆಯೋ, ಅರವಿಲೆ ನಡೆಯೋ ದರಿಲ ದರಿಲ ದರಿಲ.
ದಾರಿಲ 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 ದಾರಿಲ. ಅರವಿನ ನಡೆಯೋ ಹುಟ್ಟಿ ಸ್ವಾರ್ಥಕ ಪಡೆಯೋ, ಅರವಿನ ನಡೆಯೋ
ಸಾರ್ಥಕ ಪಡೆಯೋ ಹುಟ್ಟಿ ಸಾರ್ಥಕ ಪಡೆಯೋ,
ಸ್ವಾರ್ಥಕ ಮರವಿನೊಳಗ ಬೀಳಬೇಡ,
ಬೀಳಬೇಡ ತರ್ಕ ಹಿಡಿಯೋ ಮರವೆ
ಮರವಿನೊಳಗ ಬೀಳಬೇಡ, ತರಕ ಹಿಡಿಯೋ.
ಭಕ್ತಿಲೆ ದುಡಿಯೋ ಹಣಿ ತುಂಬ ಭಂಡರ ಬಡಿಯೋ, ಭಕ್ತಿಲೆ ದುಡಿಯೋ ಹಣಿ ತುಂಬ ಭಂಡರ ಬಡಿಯೋ, ಮರವಿನೊಳಗ ಬೀಳ ಬ್ಯಾಡ ತರ್ಕ ಹಿಡಿಯೋ, ಮರವಿನೊಳಗ ಬೀಳ ಬ್ಯಾಡ ತರ್ಕ ಹಿಡಿಯೋ.
ಏ ಮಾಳಿಂಗರಾಯಗ ಬೀರ್ದವರೆಷ್ಟು ಕಾಡನ ಪರಿಯೋ, ಏ ಹಂತ ಶಿಷ್ಯನ ಪಡೆಯುವುದಕ್ಕಾಗಿ ಹುಡುಕ್ಯಾನ ತಡೆಯೋ. ಪಾತಾಳ ಕೊಯ್ದ ಬೋಧೆ ನೀಡನ ಹೆಗ್ಗರಿ ಕೆರೆಯೋ, ಪಾತಾಳ ಕೊಯ್ದ ಬೋಧೆ ನೀಡನ ಹೆಗ್ಗರಿ ಕೆರೆಯೋ. ಮರವಿನೊಳಗ ಬೀಳಬೇಡ ತರ್ಕ ಹಿಡಿಯೋ, ಮರವಿನೊಳಗ ಬೀಳಬೇಡ ತರ್ಕ ಹಿಡಿಯೋ.
ಭಕ್ತಿಲೆ ದುಡಿಯೋ ಹಣಿ ತುಂಬ ಭಂಡರ ಬಡಿಯೋ, ಭಕ್ತಿಲೆ ದುಡಿಯೋ ಹಣಿ ತುಂಬ ಭಂಡರ ಬಡಿಯೋ, ಮರವಿನೊಳಗ ಬೀಳ ಬ್ಯಾಡ ತರ್ಕ ಹಿಡಿಯೋ, ಮರವಿನೊಳಗ ಬೀಳ ಬ್ಯಾಡ ತರ್ಕ ಹಿಡಿಯೋ.
ಏ ವಿಜಯಪುರ ಜಿಲ್ಲಕ್ಕೆ ಗೋಳ. ಇನ್ನೊಂದು ಮಾತೈತ್ರಿ ಇಲ್ಲಿ, ವಿಜಯಪುರಕ್ಕ ಗೋಳ ಗುಮ್ಮಜ ಸಿರಿವು. ಗೋಳ ಗುಮ್ಮಜ ಕಟ್ಟಬೇಕಾದ್ರೆ ಸಂಸಾರದಿಂದ ಹೆಂಡತಿ ನೆನಪಿಗಾಗಿ ಕಟ್ಟ್ಯ ನಾವು.
ವಿಜಯಪುರ ಜಿಲ್ಲಾಕ ಗೋಳ ಗುಮ್ಮಟ ಸಿರಿಯೋ ಜಗತ್ತಿನಾಗ ಏನರೇ ಮ ಅದಕ್ಕೆ ಹೇಳ್ತಾರ ಜ್ಞಾನಿಗಳು, ಮನ್ಮರೆ ಮಂದಿರ ಮರೆ ಕವಿ ಆಶಾ ನೈ ಮರೆ ಅಂತ ಹೇಳ್ತಾರ.
ಹ ಏನ್ರಿಪ್ಪ ಹೇಳ್ಯಾರ?
ಕಟ್ಟಿದ ಗುಡಿಯ ಬೀಳತ್ತದ, ಹುಟ್ಟಿದ ಶರೀರ ಸಾಯತ್ತದ.
ಹೌದ್ ಹೌದ್
ಅದಕ್ಕ ಆದಿಲ್ ಶಾಹಿ ತನ್ನ ಹೆಂಡತಿ ಪ್ರೀತಿಗಾಗಿ ಗೋಳಗುಮ್ಮಟ ಕಟ್ಟದ.
ಹೌದಾ?
ಇನ್ನಾದ್ರ ಜಗತ್ತಿನಾಗ ನೋಡ್ಲಕ್ ಸಿಗ್ತದ.
ಹೌದಾ?
ಅದು ಸಂಸಾರದವ್ರು ಮಾಡಿರತ್ತೇಳಿ ಜಗತ್ತಿನಾಗ ಎಷ್ಟೋ ಮಂದಿ ಬರ್ತಾರಲ್ಲಿ.
ಗೋಳ್ಗುಮ್ಟಿಗೆ.
ಹಂಗು ಸಂಸಾರದ ಕೆಲವೊಂದು ವಿಷಯಗಳು ಬಹಳ ಗೌಪ್ಯ ಅದಾವ ಮಾಸ್ತರ, ಇದ್ರಾಗ ತಿಳ್ಕೊಬೇಕಾಗ್ಯದ, ತಿಳ್ಕೊಂಡು ಉಳ್ಕೋಬೇಕಾಗ್ಯದ.
ಹೌದ್ ಹೌದಾ? ಹೌದು
ವಿಷಯನು ಸಂಸಾರದಿಂದ ಜಗತ್ತಿನಾಗ ಎಷ್ಟೋ ಮಂದಿ ಇದಾರ, ಸಂಸಾರದಿಂದ ಮಖ್ಯದ ಮಾಲ್ಗಳನ್ನು ಕಟ್ಟ್ಯಾರ, ಎಷ್ಟೋ ರಾಜ್ಯ ವೈಭವಗಳ ಮೆರೆದಾರ.
ಹೌದ್ ಹೌದ್
ಇತಿಹಾಸ ಪುಟದಾಗ ಸಂಸಾರದ ಬಹಳ ಹೆಸರದಾವ.
ಹಾ
ಹಾ ಇರ್ಲಿ, ವಿಜಯಪುರ ಜಿಲ್ಲಾಕ
ವಿಜಯಪುರ ಜಿಲ್ಲಾ ಗೋಳ ಗುಮ್ಮದ ಸಿರಿಯೋ, ಏ ಮಡದಿ ನೆನಪಿಗಾಗಿ ಕಟ್ಟಸನ ಪ್ರೀತಿಯ ಶಿಲೆಯೋ, ಕೇಳವರಿಗೆ ಮನಸ್ಸಿಗೆ ಬಂತು ಲಕ್ಕುನ ಕವಿಯೋ, ಹಾಡವರಿಗೆ ಮನಸ್ಸಿಗೆ ಬಂತು ಲಕ್ಕುನ ಕಲೆಯೋ, ಮರವಿನೊಳಗ ಬೀಳಬೇಡ ತರ್ಕ ಹಿಡಿಯೋ, ಮರವಿನೊಳಗ ಬೀಳಬೇಡ ತರ್ಕ ಹಿಡಿಯೋ.
ಭಕ್ತಿಲೆ ದುಡಿಯೋ ಹಣಿ ತುಂಬ ಭಂಡಾರ ಬಡಿಯೋ, ಭಕ್ತಿಲೆ ದುಡಿಯೋ ಹಣಿ ತುಂಬ ಭಂಡಾರ ಬಡಿಯೋ, ಮರವಿನೊಳಗ ಬೀಳಬೇಡ ತರ್ಕ ಹಿಡಿಯೋ, ಮರವಿನೊಳಗ ಬೀಳಬೇಡ ತರ್ಕ ಹಿಡಿಯೋ.
ಏ ವಿಜಯಪುರ ಜಿಲ್ಲಾ ಗೋಳ ಗುಮ್ಮದ ಸಿರಿಯೋ, ಹೆಂಡತಿ ನೆನಪಿಗಾಗಿ ಕಟ್ಟಸನ ಪ್ರೀತಿಯ ಶಿಲೆಯೋ, ಆಡವರಿಗೆ ಮನಸ್ಸಿಗೆ ಬಂತು ಲಕ್ಕುನ ಕಲೆಯೋ, ಕೇಳವರಿಗೆ ಮನಸ್ಸಿಗೆ ಬಂತು ಬುಳ್ಳನ ಕವಿಯೋ, ಮರವಿನೊಳಗ ಬೀಳಬೇಡ ತರ್ಕ ಹಿಡಿಯೋ, ಮರವಿನೊಳಗ ಬೀಳಬೇಡ ತರ್ಕ ಹಿಡಿಯೋ.
ಭಕ್ತಿಲೆ ದುಡಿಯೋ ಹಣಿ ತುಂಬ ಭಂಡಾರ ಬಡಿಯೋ, ಭಕ್ತಿಲೆ ದುಡಿಯೋ ಹಣಿ ತುಂಬ ಭಂಡಾರ ಬಡಿಯೋ, ಮರವಿನೊಳಗ ಬೀಳಬೇಡ ತರ್ಕ ಹಿಡಿಯೋ, ಹುಡುಗ ಮರವಿನೊಳಗ ಬೀಳಬೇಡ ತರ್ಕ ಹಿಡಿಯೋ.
ಏ ಭಕ್ತಿಲೇ ಇನ್ನೊಂದು ಮಾತ್ರೆ ಬರು ಮುಂದೆ ಒಂದು ಹಾಡ ಬರ್ಕೊಂಡ್ ಬಂದೇವತ್ರ ಅಂದ್ರ ಅವರು ಪಿಂಟೋರು, ನಾವ್ ಹೆಂಗ್ ಬರ್ತೇವಂದ್ರ ಹಾಡ ರೀ, ಯಾವುದು ದಾಟಿ ಡೂಪ್ ಇಲ್ಲ, ಯಾವುದು ಪಿಕ್ಚರ್ ಇಲ್ಲ, ಯಾವುದು ಜಾನಪದ ಇಲ್ಲ, ಯಾವುದು ಭಜನ ಇಲ್ಲ. ಈಗ ಒಂದು ಬರ್ದೇವ್ ಈಗ
ಅವರು ಡೂಪ್ ಹಾಡಿಲ್ಲ ಏನ? ಅದಕ್ಕೆ ಹೇಳ್ತಾರೆ ಜ್ಞಾನಿಗಳು, ಬೌತ್ಗೆ ತೋಡೇರೆ ಓಪಿ ಜಾರೈ ತಾಲು ಮತ್ತು ಚೋಡು ಸುಮ್ಮನೆ ಬಂದ ದಂಡ್ಯಾಗ ಯಾಕ್ತಾಳ ತತ್ತಿ. ಆ ಪಿಂಟು ಮಾಸ್ತರ್ ನಮಗ್ ಮತ್ತೆ ಕೊಡ್ತೈತಿ. ಆ ವಿಶೇಷ ಏನಿಲ್ಲ ಭಂಡಾರಿನ. ಈಗ ನಾವು ಬರಾಗ ಭಂಡಾರ ಹಿಡಿದು ಬರಾಗ ಒಂದು ಹಾಡು ಬರ್ಬೇಕು ಬಂದಿದ್ದೀವಿ. ಫಸ್ಟಿಗೆ ಬರೋಣ ಪದ ಮಾಡಿದೆವು, ಕ್ರಾಂತಿ ಯೋಗಿ ಜ್ಞಾನ ಯೋಗಿ ಬರಾಗೆ ಬರೆದಿರ್ತೀವಿ.
ಬರಾಗೆ ಬರ್ದೇವ್ ಮತ್ತದನ್ನ ಇಲ್ಲೇ ಹಾಡೇವ್ ಬಂದು.
ಅದನ್ನ ಹೇಳುದಿಲ್ಲ, ಇರ್ಲಿ ಅವ್ರಿಗೆ ಅನ್ನೋದಿಲ್ಲ. ಅದಕ್ಕೆ ಇನ್ನೊಂದ್ಸಲ ಎಲ್ರು ಕೂಡ ಚಾಲೆಂಜಿಂಗ್ ಮಾಡಿ ಈ ದಾಟಿ ಇವತ್ತು ನಾ ಬರ್ತಾ ಇವತ್ತು ಬರಾಗೆ ಫೋನ್ ಹಚ್ಚೋದು, ಗಾಡ್ಯಾಗ ಅಲ್ಲಿ ನೀ ಬಿಟ್ಟಿ ನಾ ಇಲ್ಲಿ ಬಿಟ್ಟಿ ಈ ದಾಟಿ ತೋರ್ದೆ ಅಂತೇಳಿ ಅವ ಫೋನ್ ಹಚ್ಚಿದ್ರೆ ಹೇಳಿ, ಅಲ್ಲಿ ನಾವ್ರಿ ಫೋನ್ ಹಚ್ಚೋಳು.
ಇನ್ನೊಂದು ಮುಂದಿನ ಸಂಧಿಗೆ ಹಾಡೋಣ.
ಹಾ.
ಇರುವುದು ತಮ್ಮ ನೀ ಮೂರ ದಿವಸ, ಮಾಡಿ ಹೋಗು ಒಳ್ಳೆ ಕೆಲಸ. ಇರುವುದು ತಮ್ಮ ನೀ ಮೂರ ದಿವಸ, ಮಾಡಿ ಹೋಗು ಒಳ್ಳೆ ಕೆಲಸ. ಮನದಾಂದ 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 ತರಿಗಿ ಹೊಲಸ, ಮಾಡಬ್ಯಾಡ ಯಾರಿಗೆ ಮೋಸ. ಮನದಾಂದ ತೆಗಿರು ಹೊಲಸ, ಮಾಡಬ್ಯಾಡು ಯಾರಿಗೆ ಮೋಸ. ಇರುವುದು ತಮ್ಮ ನೀ ಮೂರ ದಿವಸ, ಮಾಡಿ ಹೋಗು ಒಳ್ಳೆ ಕೆಲಸ. ಇರುವುದು ತಮ್ಮ ನೀ ಮೂರ ದಿವಸ, ಮಾಡಿ ಹೋಗು ಒಳ್ಳೆ ಕೆಲಸ. ಇದು ಇದನ್ನು ಬರಾಗೆ ಬರ್ದೇವು, ಮುಂದಿನ ಸಂಧಿಗೆ ಹಾಡ್ತೇವೆ. ಭಕ್ತಿಲೆ ದುಡಿಯೋ ಹಣೆ ತುಂಬ ಭಂಡಾರ ಬಡಿಯೋ. ಭಕ್ತಿಲೆ ದುಡಿಯೋ ಹಣೆ ತುಂಬ ಭಂಡಾರ ಬಡಿಯೋ. ಮರವಿನೊಳಗ ಬೀಳಬೇಡ ತರ್ಕ ಹಿಡಿಯೋ. ಮರವಿನೊಳಗ ಬೀಳಬೇಡ ತರ್ಕ ಹಿಡಿಯೋ.
ಭಕ್ತಿಲೆ ದುಡಿಯೋ ಹಣಿ ತುಂಬ ಭಂಡಾರ ಬಡಿಯೋ. ಭಕ್ತಿಲೆ ದುಡಿಯೋ ಹಣಿ ತುಂಬ ಭಂಡಾರ ಬಡಿಯೋ. ಮರವಿನೊಳಗೆ ಬೀಳಬೇಡ ತರ್ಕ ಹಿಡಿಯೋ. ಮರವಿನೊಳಗೆ ಬೀಳಬೇಡ ತರ್ಕ ಹಿಡಿಯೋ. ತರ್ಕ ಹಿಡಿಯೋ.